ಸ್ನೇಹಿತರೆ, ಈ ಶ್ರಾವಣ ಅನ್ನೋದು ವಿಶೇಷವಾದ ಫಲವನ್ನು ತಂದುಕೊಡುವಂಥದ್ದು ಅಂಥೇಳಿ ಶಾಸ್ತ್ರದಲ್ಲಿ ಬರ್ತದೆ. ಈ ಒಂದು ಶ್ರಾವಣ ಮಾಸದಲ್ಲಿ ಯಾವುದೇ ವ್ರತಗಳನ್ನು ಮಾಡಿದರೂ ಕೂಡ ನಮಗೆ ಅಧಿಕ ಅಧಿಕವಾಗಿ ಫಲ ಸಿಗ್ತದೆ. ಅದಕ್ಕಾಗಿ ಈ ಸ್ಕಂದ ಪುರಾಣದಲ್ಲಿ ವಿಶೇಷವಾಗಿ ಈ ಶ್ರಾವಣ ಮಾಸದಲ್ಲಿ ಸಂಕಷ್ಟಿ ಆಚರಣೆ ಮಾಡೋದ್ರಿಂದ ಏನು ಫಲ ಪ್ರಾಪ್ತಿಯಾಗ್ತದೆ ಅಂಥೇಳಿ ಈ ಸ್ಕಂದನ್ಗೆ ಋಷಿಮುನಿಗಳು ಕೇಳ್ತಾ ಇದ್ದಾರೆ. ಎಲ್ಲ ಋಷಿಗಳು ಕೇಳ್ತಾ ಇದ್ದಾರೆ, ಎಲೆ ಸ್ಕಂದನೇ, ದಾರಿದ್ರ್ಯ, ಶೋಕ, ಕಷ್ಟ, ಶತ್ರುಗಳಿಂದ ಪೀಡಿತರಾದವರಿಗೆ, ಧನಹೀನರಾದವರಿಗೆ, ವಿದ್ಯಾಹೀನರಾದವರಿಗೆ ಸರ್ವ ಕಾರ್ಯಗಳಲ್ಲಿ ಮಂಗಳನ್ನುಂಟು ಮಾಡುವಂಥ ಒಂದು ಉಪಾಯವನ್ನು ಹೇಳು. ಯಾಕಂದರೆ ಭೂಮಿ ಮೇಲೆ ಹುಟ್ಟಿದ ಮೇಲೆ ನಾನಾ ತರಹದಿಂದ ಬಳಲ್ತಿರ್ತಾರೆ. ಕೈ ಹಿಡಿದ ಕೆಲಸಗಳು ಯಶಸ್ಸನ್ನು ಕೊಡುವುದಿಲ್ಲ. ಎಷ್ಟೋ ಮನೆಯಲ್ಲಿ ಮಕ್ಕಳಿಗೆ ವಿದ್ಯೆ ಸರಿ ಹತ್ತುವುದಿಲ್ಲ. ಧನಹೀನರು ಎಷ್ಟೇ ದುಡಿದ್ರೂ ಮನೆಯಲ್ಲಿ ದುಡ್ಡುಗಳು ನಿಲ್ಲುವುದಿಲ್ಲ. ನಾನಾ ಥರದ ಹಿತಶತ್ರುಗಳು ನಮ್ಮಲ್ಲಿಯೇ ನಮ್ಮ ಕೈಯಿಂದಲೇ ಒಳ್ಳೆಯ ಕೆಲಸಗಳನ್ನ ಮಾಡಿಸ್ಕೊಂಡು ನಮಗೇ ಶತ್ರು ರೀತಿಯಲ್ಲಿ ವರ್ತನೆ ಮಾಡುವಂಥ ಎಷ್ಟೋ ಜನರಿರ್ತಾರೆ. ಯಾವುದೇ ರೀತಿಯಿಂದ ಮನೆಯಲ್ಲಿ ಎಲ್ಲವೂ ಇದ್ದರೂ ಕೂಡ ದಾರಿದ್ರ್ಯ ರೂಪದಲ್ಲಿ ಬಳಲ್ತಾ ಇರೋರಿಗೆ ಇವರೆಲ್ಲ ಸಂಕಷ್ಟಗಳು ದೂರ ಆಗಬೇಕು ಅನ್ನೋದಾದರೆ ಯಾವ ವ್ರತವನ್ನು ಮಾಡಬೇಕು ಅಂಥೇಳಿ ಋಷಿಮುನಿಗಳು ಕೇಳ್ತಾ ಇದ್ದಾರೆ. ಆಗ ಸ್ಕಂದ ಹೇಳ್ತಾ ಇದ್ದಾನೆ, ಎಲೆ ಋಷಿಗಳರ, ಭೂಮಿಯಲ್ಲಿ ಯಾವ ವ್ರತವನ್ನು ಮಾಡೋದ್ರಿಂದ ಕಷ್ಟ ಪರಿಹಾರವಾಗ್ತದೋ ಅಂತಹ ವ್ರತವನ್ನು, ಅದರ ಕಥೆಯನ್ನು ಹೇಳ್ತೇನೆ. ಮೊದಲು ಕಥೆಯನ್ನು ಕೇಳ್ರಿ, ನಂತರ ಆ ವ್ರತ ಆಚರಣೆಯನ್ನು ಮಾಡ್ರಿ ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದಾನೆ. ಹಿಂದೆ ಹಿಮರಾಜನ ಮಗಳಾದಂಥ ಗೌರಿ ಈಶ್ವರನನ್ನು ಲಗ್ನ ಮಾಡ್ಕೋಬೇಕು ಅಂತ ಹೇಳಿ ಘೋರವಾದ ತಪಸ್ಸನ್ನು ಮಾಡ್ತಾ ಇದ್ಲು. ಆಗ ಗೌರಿ ಗಣಪತಿಯನ್ನು ಸ್ಮರಿಸ್ಕೊಂಡ್ಲು. ಆಗ ಗಣಪತಿ ಪ್ರತ್ಯಕ್ಷನಾಗಿ ನಿನಗೆ ಏನು ಬೇಕು ವರ ಬೇಡ್ಕೋ ಅಂತ ಹೇಳಿ. ಆಗ ಪಾರ್ವತಿ ಹೇಳ್ತಾಳೆ, ನಾನು ಈಶ್ವರನನ್ನೇ ಲಗ್ನ ಮಾಡ್ಕೊಳ್ಬೇಕು ಅಂತ ಸಂಕಲ್ಪ ಮಾಡಿಬಿಟ್ಟೇನಿ, ಅದಕ್ಕಾಗಿ ಶೀಘ್ರವಾಗಿ ನನ್ನ ವಿವಾಹ ಆಗುವಂತೆ ನೀನು ನನಗೆ ಒಂದು ವರವನ್ನು ಕೊಡಬೇಕು ಅಂತ ಹೇಳಿದಾಗ ಆಗ ಗಣಪತಿ ಹೇಳ್ತಾನೆ, ಸಂಕಷ್ಟಹರ ಚತುರ್ಥಿ ಅನ್ನುವ ನನ್ನ ವ್ರತವನ್ನು ಇದನ್ನು ಶ್ರಾವಣ ಮಾಸದಿಂದ ಪ್ರಾರಂಭ ಮಾಡಿ 24 ತಿಂಗಳು ಅಥವಾ ಶಕ್ತಿ ಇದ್ದರೆ 24 ವರ್ಷಗಳು ಕೂಡ ಮಾಡೋದ್ರಿಂದ, ಈ ವ್ರತವನ್ನು ಮಾಡೋದ್ರಿಂದ ನಿಮಗೆ ಎಲ್ಲ ರೀತಿಯ ಸಂಕಷ್ಟಗಳು ದೂರ ಆಗ್ತದೆ. ಈ ವ್ರತವನ್ನು ಯಾವ ರೀತಿ ಮಾಡಬೇಕು ಅಂತಂದರೆ, ಆಕೆಗೆ ಪೂರ್ಣ ವಿವರವಾಗಿ ಸಂಕಷ್ಟ ಚತುರ್ಥಿಯ ವಿವರಣೆಯನ್ನು ಹೇಳ್ತಾನೆ. ಪೂಜಾ ವಿವರವನ್ನು ಹೇಳಿದ ಮೇಲೆ ಪಾರ್ವತಿ ಅದೇ ರೀತಿಯಾಗಿ ಸಂಕಷ್ಟ ಚತುರ್ಥಿ ಆಚರಣೆಯನ್ನು ಮಾಡಿ ಶಿವನನ್ನು ಪಡೆದುಕೊಂಡ್ಲು ಅಂಥೇಳಿ ಶ್ರೀಕೃಷ್ಣ ಧರ್ಮರಾಯನಿಗೆ ಹೇಳ್ತಾ ಇದ್ದಾನೆ. ಎಲೆ ಧರ್ಮರಾಯನೇ, ಈ ಸಂಕಷ್ಟ ಚತುರ್ಥಿ ವ್ರತ ಆಚರಣೆಯನ್ನು ಮಾಡಿ ಗೌರಿ ಈಶ್ವರನನ್ನು ಲಗ್ನವಾದಳು. ಸೀತೆಯನ್ನು ಹುಡುಕುವಾಗ ಆಂಜನೇಯ ಕೂಡ ಈ ವ್ರತವನ್ನು ಮಾಡಿ, ಅಹಲ್ಯೆ ಈ ವ್ರತವನ್ನು ಮಾಡಿ ತನ್ನ ಪತಿಯನ್ನು ಹೊಂದಿದಳು. ರಾವಣನು ಸಹ ಈ ವ್ರತವನ್ನು ಮಾಡಿದ್ದರಿಂದ ಅಪಾರವಾದ ಸಂಪತ್ತನ್ನು ಪಡೆದಿದ್ದ. ಆದ್ದರಿಂದ ನೀನೂ ಸಹ ಈ ವ್ರತವನ್ನು ಮಾಡು ಅಂಥೇಳಿ ಶ್ರೀಕೃಷ್ಣ ದೇವರು ಧರ್ಮರಾಯನಿಗೆ ಹೇಳ್ತಾ ಇರುವಲ್ಲಿಗೆ ಶ್ರೀಕೃಷ್ಣ ಯುಧಿಷ್ಠಿರ ಸಂವಾದದಲ್ಲಿ ಶ್ರಾವಣ ಮಾಸದ ಸಂಕಷ್ಟಹರ ಚತುರ್ಥಿ ವ್ರತಕಥೆ ಸಂಪೂರ್ಣ ಆಗ್ತದೆ. ಈ ವ್ರತೆಯ ಕಥೆಯನ್ನು ನಾವು ಏನು ಸಂಕಲ್ಪ ಮಾಡಿ ಹಿಡಿದಿರ್ತೇವೋ ಆ ಸಂಕಲ್ಪಗಳು ಬೇಗ ಈಡೇರ್ತದೆ. ಅದಕ್ಕಾಗಿ ಈ ಸಂಕಷ್ಟ ಚತುರ್ಥಿಯನ್ನು ವಾರ್ಷಿಕ ವರದ ಸಿದ್ಧಿ ವಿನಾಯಕ ವ್ರತ ಅಂತಲೇ ಹೇಳಿ ಈ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಆಚರಣೆಯನ್ನು ಮಾಡ್ತಾರೆ. ಏನೇನು ಅಡುಗೆಯನ್ನು ಮಾಡಬೇಕು? ಚಂದ್ರನಿಗೆ ತಪ್ಪದೆ ಅರ್ಘ್ಯವನ್ನು ಕೊಡಬೇಕು. ಏನು ಅಡುಗೆಯನ್ನು ಮಾಡಬೇಕು? ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಉಪವಾಸ ಇದ್ದು ರಾತ್ರಿ ಉಪವಾಸ ಅಂದರೆ ಚಂದ್ರೋದಯ ಸಮಯದಲ್ಲಿ, ಈ ಸಲ 8:54 ಚಂದ್ರೋದಯ ಆದ ಆ ಸಮಯದಲ್ಲಿ ಅಡುಗೆ ನೈವೇದ್ಯ ಎಲ್ಲ ಮಾಡಬೇಕು. ಬೆಳಗ್ಗೆ ಎದ್ದು ಪೂಜೆ ಎಲ್ಲ ಮುಗಿಸಿ ರಾತ್ರಿವರೆಗೂ ಉಪವಾಸ ಇದ್ದು ರಾತ್ರಿ 8:54 ಅಡುಗೆ ನೈವೇದ್ಯವನ್ನು ಮಾಡಿ ಆರತಿ ಮಾಡಿ ಚಂದ್ರನಿಗೆ ಅಕ್ಷತೆ ಹಾಕಿ ಚಂದ್ರನಿಗೂ ಅರ್ಘ್ಯವನ್ನು ಕೊಟ್ಟು ಗಣಪತಿಗೆ ಅರ್ಘ್ಯವನ್ನು ಕೊಟ್ಟು ನಂತರ ಊಟವನ್ನು ಮನೆ ಮಂದಿಯೆಲ್ಲ ಮಾಡಬೇಕು. ಏನೇನು ಅಡುಗೆ ಮಾಡಬೇಕು ಅಂದರೆ ಕರಿಗೆಡಬು, ಹೂರಣದಿಂದ ಮಾಡಿದಂಥ ಕರಿಗೆಡಬು, ಮೋದಕ, ಕರ್ಜಿಕಾಯಿ, ಚಕ್ಕುಲಿ, ಈ ರೀತಿಯಾಗಿ ಗಣಪತಿಗೆ 5 ತರಹದ ನೈವೇದ್ಯ ಇರ್ತದೆ. ನಿಮಗೆ ಏನು ಮಾಡ್ಲಿಕ್ಕೆ ಸಾಧ್ಯ ಇರ್ತದೋ ಅಷ್ಟನ್ನು ಮಾಡ್ಬೋದು. ಕರಿಗೆಡಬು ಮಾಡ್ಬೋದು, ಮೋದಕ, ಹೂರಣದ ಮೋದಕ, ಈ ರೀತಿಯಾಗಿ ನಿಮಗೆ ಇಲ್ಲ ಕೊಬ್ಬರಿ ಬೆಲ್ಲದ ಮೋದಕ, ಕೊಬ್ಬರಿ ಬೆಲ್ಲದ ಕರಿಗೆಡಬು, ನಿಮಗೆ ಏನು ಸಾಧ್ಯನೋ ಯಥಾಶಕ್ತಿ ಮನೆಯಲ್ಲಿರುವಂಥ ಏನು ಸಾಮಗ್ರಿ ಅನುಕೂಲ ಇರ್ತದೋ ಅದನ್ನು ತೆಗೆದುಕೊಂಡು ಅಡುಗೆಯನ್ನು ಮಾಡ್ಬೋದು. ಕನಿಷ್ಠ ಪಕ್ಷ ನೀವು ಅನ್ನ ಪಾಯಸನಾದರೂ ನೈವೇದ್ಯ ಮಾಡ್ಬೋದು. ಇನ್ನು ರಾಯರ ವ್ರತ ಆಚರಣೆಯನ್ನು ಮಾಡ್ತಾ ಇದ್ದರೆ ನೀವು ಬೆಳಗ್ಗೆ ಮಧ್ಯಾಹ್ನ ಊಟ ಒಂದು ಊಟ, ರಾತ್ರಿ ಊಟ ಬೇಡ ಅಂತ ಹೇಳಿದ್ದೆ. ಆದರೆ ನಾಳೆ ದಿವಸ ಏನು ಮಾಡಬೇಕು ಅಂದರೆ ಮಧ್ಯಾಹ್ನ ಉಪವಾಸ ಇದ್ದು ರಾತ್ರಿ ಅಡುಗೆಯನ್ನು ಗಣಪತಿಗೆ ನೈವೇದ್ಯ ತೋರಿಸಿ ರಾತ್ರಿ ಊಟವನ್ನು ಮಾಡಬಹುದು. ಇನ್ನು ರಾಯರ ವಿಸರ್ಜನೆ ಕ್ರಮ ಹೆಂಗೆ ಅಂತಂದ್ರೆ ಮಾರನೇ ದಿವಸ, ನಾಳೆ ಗುರುವಾರ ವಿಸರ್ಜನೆ ಮಾಡ್ಲಿಕ್ಕೆ ಬರೋದಿಲ್ಲ, ಮೂರನೇ ದಿವಸ ಆದರೂ ಕೂಡ ಶುಕ್ರವಾರ ದಿವಸ ಬೆಳಗ್ಗೆ ಬೇಗ ಎದ್ದು, ಹೆಂಗಿದ್ದು ಶುಕ್ರವಾರ ತಲೆ ಸ್ನಾನ ವಿಶೇಷ ಪೂಜೆ ಅದ, ಅದನ್ನು ಕೂಡ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನಂತರ ತಲೆ ಮೇಲೆ ಸ್ನಾನ ಮಾಡ್ಕೊಂಡು ಬಂದು ಮಡಿ ಉಟ್ಕೊಂಡು ಬಂದು, ಅಂದರೆ ಒಗ್ದದ ಬಟ್ಟೆಯನ್ನು ಉಟ್ಕೊಂಡ್ಬಂದು ಅಕ್ಷತೆಯನ್ನು ಹಾಕಿ ಮತ್ತೆ ಎಲ್ಲ ಇಷ್ಟಾರ್ಥಗಳನ್ನ ಈಡೇರಿಸಲಿ ಅಂತ ಹೇಳಿ ರಾಯರಿಗೆ ಬೇಡ್ಕೊಂಡು ಧೂಪ ದೀಪ ಹಾಲು ಸಕ್ಕರೆ ಅಥವಾ ಸಕ್ಕರೆ ನೈವೇದ್ಯವನ್ನು ಮಾಡಿ ಅಕ್ಷತೆಯನ್ನು ಹಾಕಿ ಫೋಟೋವನ್ನು ವಿಸರ್ಜನೆ ಮಾಡಬೇಕು. ಅಷ್ಟೇ ಅಲ್ಲ, ಸಂಕಷ್ಟ ಚತುರ್ಥಿದು ಪೂಜೆ ಇರ್ತದೆ, ಅದನ್ನು ಕೂಡ ಬೆಳಗ್ಗೆ ಅಕ್ಷತೆ ಹಾಕಿ ಗಣಪತಿಗೆ ಸಕ್ಕರೆ ನೈವೇದ್ಯ ತೋರಿಸಿ ವಿಸರ್ಜನೆ ಮಾಡಿದರೆ ಸಾಕು. ಈ ರೀತಿಯಾಗಿ ಗಣಪತಿ ವಿಸರ್ಜನೆ ಇರ್ತದೆ. ಮಾರನೇ ದಿವಸ ಶುಕ್ರವಾರ ದಿವಸ ಬೆಳಗ್ಗೆ ರಾಯರ ಒಂದು ಫೋಟೋವನ್ನು ತೆಗೆದು ಎಲ್ಲ ಎತ್ತಿಟ್ಟು ಮತ್ತೆ ಎಲ್ಲ ಯಥಾ ಪ್ರಕಾರವಾಗಿ ಒರೆಸಿ, ವಿಶೇಷವಾಗಿ ಶುಕ್ರವಾರ ಯಾವ ಮುಹೂರ್ತದಲ್ಲಿ ಬಂದದ, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ಮಂಡಲವನ್ನು ಹಾಕಿ ಪೂಜೆ ಮಾಡಬೇಕು. ಮೂರನೇ ಶುಕ್ರವಾರ ಶ್ರಾವಣ ಶುಕ್ರವಾರ ವಿಶೇಷ ಯೋಗದಲ್ಲಿ ಪ್ರಾಪ್ತಿ ಆಗ್ಲಿಕತ್ತದ. ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ಚಂದ್ರನಿಗೆ ಯಾವ ರೀತಿ ಅರ್ಘ್ಯವನ್ನು ಕೊಡಬೇಕು, ಗಣಪತಿಗೆ ಏನು ಹೇಳಿ ಅರ್ಘ್ಯವನ್ನು ಕೊಡಬೇಕು ಹೇಳ್ಕೊಡ್ತೀನಿ. ಅರ್ಘ್ಯವನ್ನು ಕೊಡ್ರಿ. ಸಾಯಂಕಾಲ ಸಮಯದಲ್ಲಿ ಚಂದ್ರೋದಯ ಸಮಯದಲ್ಲಿ ಪೂಜೆ ಎಲ್ಲ ಮುಗಿಸಿ ಅಕ್ಷತೆಯನ್ನು ಹಾಕಿ ಆರತಿ ನೈವೇದ್ಯ ಎಲ್ಲ ಆದಮೇಲೆ, ಅಡುಗೆ ನೈವೇದ್ಯ ಎಲ್ಲ ಆದಮೇಲೆ ಚಂದ್ರನಿಗೆ ಅಕ್ಷತೆ ಹಾಕಿ ನಂತರ ಮೊದಲು ಗಣಪತಿಗೆ ಅರ್ಘ್ಯವನ್ನು ಕೊಡಬೇಕು. ನಾನು ಸ್ತೋತ್ರವನ್ನು ಹೇಳ್ತೀನಿ, ನೀವು ಅರ್ಘ್ಯ ಕೊಟ್ಟರೆ ಸಾಕು. ಗೌರಿಪುತ್ರ ನಮಸ್ತೇಸ್ತು ಸರ್ವಸಿದ್ಧಿ ವಿನಾಯಕ ಸರ್ವಸಂಕಟನಾಶಾಯ ಗ್ರಹಾಣಾರ್ಘ್ಯಂ ನಮೋಸ್ತುತೆ ಶ್ರೀ ಗೌರಿಪುತ್ರಾಯ ನಮಃ ಪ್ರಥಮ ಅರ್ಘ್ಯ ಸಮರ್ಪಯಾಮಿ ಅಂಥೇಳಿ ಒಂದನೇ ಅರ್ಘ್ಯವನ್ನು ಕೈಯಲ್ಲಿ ಅಕ್ಷತೆ, ಅಡಿಕೆ ಬೆಟ್ಟ ಮತ್ತು ದಕ್ಷಿಣೆಯನ್ನು ಹಿಡ್ಕೊಂಡು ನೀರು ಹಾಕ್ಕೊಂಡು ಒಂದು ಪ್ರಥಮ ಅರ್ಘ್ಯವನ್ನು ಬಿಡಬೇಕು. ಎರಡನೇ ಅರ್ಘ್ಯವನ್ನು ವಿನಾಯಕ ನಮಸ್ತುಭ್ಯಂ ಸರ್ವಕಾಮ್ಯ ಫಲಪ್ರದ ವಾಂಛಿತಂ ದೇಹಿ ಮೇ ದತ್ತಂ ಗ್ರಹಾಣಾರ್ಘಂ ನಮೋಸ್ತುತೆ ಶ್ರೀ ವಿನಾಯಕಾಯ ನಮಃ ದ್ವಿತೀಯ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಎರಡನೇ ಅರ್ಘ್ಯವನ್ನು ಕೊಡಬೇಕು. ಮೂರನೇ ಅರ್ಘ್ಯವನ್ನು ಕೊಡಬೇಕಾದ್ರೆ ಫಾಲಚಂದ್ರ ನಮಸ್ತುಭ್ಯಂ ಭಕ್ತಾನಾಂ ಭದ್ರನಾಯಕ ಗಂಧಪುಷ್ಪ ಫಲೈರ್ಯುಕ್ತಂ ಗ್ರಹಾಣಾರ್ಘ್ಯಂ ನಮೋಸ್ತುತೆ ಫಾಲಚಂದ್ರಾಯ ನಮಃ ತೃತೀಯ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಮೂರನೇ ಸಲ ಅರ್ಘ್ಯವನ್ನು ಕೊಡಬೇಕು. ನಾಲ್ಕನೇ ಅರ್ಘ್ಯವನ್ನು ಸಹ ಗಣಪತಿಗೆ ಕೊಡಬೇಕಾಗ್ತದೆ. ನಾಲ್ಕನೇ ಅರ್ಘ್ಯವನ್ನು ಕೊಡಬೇಕಾದ್ರೆ ಕೈಯಲ್ಲಿ ನೀರು, ಅಕ್ಷತೆ ಯಾವುದನ್ನೂ ಬಿಡಬಾರ್ದು, ಬರೀ ನೀರಷ್ಟೇ ಬಿಡ್ತಿರ್ಬೇಕು. ಪ್ರತಿ ಅರ್ಘ್ಯಕ್ಕೆ ಕೊನೆ ಸಲ ಬಿಡಬೇಕಾದ್ರೆ ನೀರು ಹಾಕ್ಕೊಂಡು ಬಿಡಬೇಕಾದ್ರೆ ಎಲ್ಲವನ್ನು ಬಿಡಬೇಕು. ಹೇಳ್ತೀನಿ. ತೀರ್ಥಾನಾಂ ಉತ್ತಮಂ ದೇವಿ ಗಣೇಶ ಪ್ರಿಯವಲ್ಲಭೆ ಸರ್ವಸಂಕಟನಾಶಾರ್ಥಂ ಚತುರ್ಥಾರ್ಘ್ಯಂ ನಮೋಸ್ತುತೆ ಚತುರ್ಥಾರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಕೊನೆಗೆ ಅಷ್ಟು ಬಿಟ್ಬಿಡಬೇಕು. ಅಕ್ಷತೆ, ತಾಂಬೂಲ, ನೀರು ಎಲ್ಲವನ್ನು ಬಿಟ್ಬಿಡಬೇಕು. ಈಗ ಕೈ ಮುಗಿದು ಮೊದಲು ಚಂದ್ರನಿಗೆ ಬೇಡ್ಕೊಳ್ಬೇಕು. ನಮಃ ಸೋಮಾಯ ದೇವಾಯ ದ್ವಿಜರಾಜಾಯ ಪಾಲಿನೇ ಪಾಹಿ ಮಾಂ ಕೃಪಯಾ ದೇವ ನಕ್ಷತ್ರೇಶ ನಮೋಸ್ತುತೆ ಅಂಥೇಳಿ ಚಂದ್ರನಿಗೆ ಬೇಡ್ಕೊಂಡು ಈಗ ಅರ್ಘ್ಯವನ್ನು ಕೊಡಬೇಕು. ಮತ್ತು ಕೈಯಲ್ಲಿ ಅಕ್ಷತೆಯನ್ನು ಹಾಕ್ಕೊಂಡು ನೀರು ಹಾಕ್ಕೋಬೇಕು. ಕ್ಷೀರೋಧಾರ್ಣವ ಸಂಭೂತಂ ಅತ್ರಿನೇತ್ರ ಸಮುದ್ಭಂ ಗ್ರಹಾಣಾರ್ಘಮ್ಯ ದತ್ತಂ ರೋಹಿಣ್ಯ ಸಹಿತ ಪ್ರಭೋ ಸೋಮಾಯ ನಮಃ ಪ್ರಥಮ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ನೀರನ್ನು ಬಿಡಬೇಕು. ಎರಡನೇ ಅರ್ಘ್ಯ ನಮಸ್ತೆ ರೋಹಿಣೀಕಾಂತ ಭದ್ರರೂಪ ನಿಶಾಕರ ಗ್ರಹಾಣಾರ್ಘಮ್ಯ ದತ್ತಂ ರಮಾನುಜ ನಮೋಸ್ತುತೆ ನಿಶಾಕರಾಯ ನಮಃ ದ್ವಿತೀಯ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಎರಡನೇ ಅರ್ಘ್ಯವನ್ನು ಕೊಡಬೇಕು. ನಂತರ ಗಣಪತಿಗೆ ಕೈ ಮುಗಿದು ಬೇಡ್ಕೊಳ್ಬೇಕು. ಸಂಸಾರ ರೂಢೋ ವ್ಯತಿತಂ ಹಿಮಾಂ ಸದಾ ಸಂಕಷ್ಟಭೂತಂ ಸುಮುಖ ಪ್ರಸೀದ ಸತ್ವಂ ಹಿಮೇ ನಾಶಯ ಕಷ್ಟಸಂಘಾನ್ ನಮೋ ನಮಃ ಕಷ್ಟವಿನಾಶಕಾಯ ನಮಃ ಇತಿ ಪ್ರಾರ್ಥನಾಂ ಸಮರ್ಪಯಾಮಿ. ನಂತರ ಕೈಯಲ್ಲಿ ಅಕ್ಷತೆ ಹಿಡ್ಕೋಬೇಕು. ಗಚ್ಚ ಸತ್ವ ಮಮಾಪುತ್ರ ಮಮಾನುಗ್ರಹಣ ಕಾರಣಾತ್ ಪೂಜಿತೋಸಿ ಮಯಾ ಭಕ್ತ್ಯ ಗಚ್ಚ ಸ್ವಸ್ಥಾನಕಂ ಪ್ರಭೋ ಅಂಥೇಳಿ ಅಕ್ಷತೆಯನ್ನು ಹಾಕಿದರೆ ಅಲ್ಲಿಗೆ ಸಂಕಷ್ಟ ಚತುರ್ಥಿ ಆಚರಣೆ ಮುಗೀತದ.
ಈ ರೀತಿಯಾಗಿ ನಾಳೆ ವಿಶೇಷ ಯೋಗದಲ್ಲಿ ಗುರುವಾರ ದಿವಸ ಬಂದದ ಮಕ್ಕಳನ್ನ ಗಣಪತಿ ಪ್ರಸಾದ ನಾಳೆ ಕೊಡ್ಬೋದು ಮಕ್ಕಳಿಗೂ ಸಹ. ಯಾಕಂದರೆ ನಾಳೆ ಮತ್ತು ಗಣಪತಿ ಹಬ್ಬದ್ದು ಎರಡದ್ದು ಕೊಡ್ಬೋದು. ಆದರೆ ಪ್ರತಿ ಏನು ಹಬ್ಬ ಮಾಡ್ತೇವಲ್ಲ ಆವಾಗ ಗಣಪತಿ ಪ್ರಸಾದ ಕೊಡಬಾರ್ದು ಮಕ್ಕಳ ವಿದ್ಯಾರ್ಥಿಗಳಿಗೆ ಅಂತ ಹೇಳ್ತಾರೆ. ಇನ್ನು ಈ ರೀತಿಯಾಗಿ ಸಂಕಷ್ಟಿ ಆಚರಣೆ ಪೂರ್ಣವಾಗಿ ತಿಳಿಸ್ಕೊಟ್ಟೀನಿ, ಪೂಜಾ ಯಾವ ರೀತಿ ಮಾಡೋದು ಅಂಥೇಳಿ. ಅಕಸ್ಮಾತ್ ನೀವು ನೋಡಿಲ್ಲ ಅಂದರೆ ಈ ವಿಡಿಯೋ ಕೆಳಗೆ ಲಿಂಕನ್ನು ಬೇಕಂತ ಶೇರ್ ಮಾಡಿರ್ತೀನಿ, ನೋಡ್ಬೋದು. ಇನ್ನು ಶುಕ್ರವಾರದ ವಿಶೇಷವಾದ ಪೂಜೆ ಏನದ ಅದನ್ನು ಕೂಡ ಹೇಳ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.